ಜನ ನನಗೆ ಉಳಿಸ್ತಾರೆ.
She's yes, I told you.
Breaking news, breaking news. Bigg Boss ಮನೆಯಿಂದ ಅಶ್ವಿನಿ ಗೌಡರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಈ ರೀತಿ ಆಗಿರೋದು ಇದೇ ಮೊದಲು. ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಗೆ ನುಗ್ಗಿ ಅಶ್ವಿನಿ ಗೌಡರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಮತ್ತು ಎಸ್ ಕ್ಯಾಟಗರಿ ಎಂದು ಪದ ಬಳಕೆಗೆ ಕಾರಣವೇನು ಅಂತ ಪ್ರಶ್ನಿಸಿದ್ದಾರೆ. ಅಸಲಿಗೆ ಎಸ್ ಕ್ಯಾಟಗರಿ ಅಂದ್ರೆ ಅರ್ಥ ಏನು ಗೊತ್ತಾ? ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಇನ್ನು ಅಶ್ವಿನಿ ಗೌಡ ಅರೆಸ್ಟ್ನ ಬಗ್ಗೆ ಕಿಚ್ಚ ಸುದೀಪ್ ರವರು ಏನ್ ಹೇಳಿದ್ದಾರೆ? ಇನ್ನು ಅಶ್ವಿನಿ ಗೌಡಗೆ ಜೈಲು ಶಿಕ್ಷೆ ಗ್ಯಾರಂಟಿನ? ಎಷ್ಟು ವರ್ಷ ಜೈಲು ಶಿಕ್ಷೆಯಾಗಲಿದೆ? ಇನ್ನು ಅಶ್ವಿನಿ ಗೌಡರವರ ಮೇಲೆ ಕೇಸ್ ಹಾಕಿರೋದು ಯಾರು ಗೊತ್ತಾ? ಪೊಲೀಸ್ ಅರೆಸ್ಟ್ ಮಾಡುವಂತಹ ವೇಳೆ ಅಶ್ವಿನಿ ಗೌಡ ಮಾಡಿದ್ದೇನು ಗೊತ್ತಾ? ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಈ ಹಿಟ್ಲರ್ ಅಶ್ವಿನಿ ಗೌಡರವರು ಅರೆಸ್ಟ್ ಆಗಿರೋದು ನಿಮ್ಗೂ ಕೂಡ ಸರಿ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಎಸ್ ಕ್ಯಾಟಗರಿ ಅಂತ ಪದ ಬಳಕೆ ಮಾಡಿರುವ ಅಶ್ವಿನಿ ಗೌಡಗೆ ಕಠಿಣ ಶಿಕ್ಷೆ ಆಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ನಾನು ಅನ್ಕೊಂಡಿದ್ದೀನಿ, ನನಗೂ ಕನ್ನಡ ಬರಲ್ಲ, ನಾನು ಕನ್ನಡ ಮೀಡಿಯಂ ಅಲ್ಲ.
ಬಿಗ್ ಬಾಸ್ಗೆ ಬಂದಾಗಲೇ ಈ ಅಶ್ವಿನಿ ಗೌಡರವರು ತುಂಬಾ ಬಿಲ್ಡಪ್ ತಗೊಂಡು ಒಳಗಡೆ ಬಂದಿದ್ರು. ಇವರ ಮೇಲೆ ಈಗಾಗಲೇ 25 ಕೇಸ್ಗಳಿವೆ. ನಾನು ಕನ್ನಡ ಪರ ಹೋರಾಟ ಮಾಡಿಕೊಂಡು ಬಿಗ್ ಬಾಸ್ಗೆ ಬಂದಿರೋದೇ ಅಂತ ಹೇಳಿದ್ರು. ಆದ್ರೆ ಅವರೇ ಬಿಗ್ ಬಾಸ್ನಲ್ಲಿ ಹೇಳ್ಕೊಂಡಿದ್ದಾರೆ, ನನಗೆ ಕನ್ನಡ ಸರಿಯಾಗಿ ಬರಲ್ಲ, ನಾನು ಓದಿದ್ದೆಲ್ಲ ಇಂಗ್ಲಿಷ್ ಮೀಡಿಯಮ್ಮೇ ಅಂತ. ಈ ಅಶ್ವಿನಿ ಗೌಡ ಬಿಗ್ ಬಾಸ್ಗೆ ಬಂದಾಗಿನಿಂದಲೂ ಸಹ ಒಂದಲ್ಲ ಒಂದು ಕಾಂಟ್ರವರ್ಸಿಗಳು ಶುರುವಾಗ್ತಲೇ ಇದೆ. ಇವರು ಬಿಗ್ ಬಾಸ್ ಮನೆಗೆ ಹೋಗುವ ಮುಂಚೆ ನಾನು ಕನ್ನಡದ ಪರ ಹೋರಾಟಗಾರ್ತಿ ಅಂತ ಬಿಲ್ಡಪ್ ಕೊಡ್ತಾನೆ ಇದ್ರು. ಆದ್ರೆ ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಇಂಗ್ಲಿಷ್ ಪದಗಳ ಬಳಕೆ ಮಾಡಿರೋದೇ ಈ ಅಶ್ವಿನಿ ಗೌಡರವರು. ಇವರು ಎಷ್ಟು ದೊಡ್ಡ ಕನ್ನಡದ ಹೋರಾಟಗಾರ್ತಿ ಅಂದ್ರೆ ಇವರ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಇವರಿಗೆ ಹೋರಾಟಗಾರ್ತಿ ಅಂತ ಕನ್ನಡದಲ್ಲಿ ಸರಿಯಾದ ಸ್ಪೆಲ್ಲಿಂಗ್ ಬರೆಯೋಕ್ಕೂ ಬಂದಿಲ್ಲ. ಇನ್ನು ಮೊನ್ನೆಯಷ್ಟೇ ರಘು ಕೂಡ ಬಿಗ್ ಬಾಸ್ ಮನೆಗೆ ಹೋದಾಗ ಅವರು ಇವರಿಗೆ ನೀರು ಹಾಕಿದ್ರು ಅನ್ನುವಂತ ಒಂದೇ ಕಾರಣಕ್ಕೆ ಕೋಪದಿಂದ ಇಂಗ್ಲಿಷ್ನಲ್ಲಿ ಮಾತನಾಡಬೇಡಿ, ನಾನು ಕನ್ನಡ ಹೋರಾಟಗಾರ್ತಿ ಅಂತೆಲ್ಲ ಬರೀ ಬಿಲ್ಡಪ್ಗಳೇ ಕೊಡ್ತಿದ್ರು ಅಶ್ವಿನಿ ಗೌಡ. ಆದ್ರೆ ಈಗ ಆ ಅವಿವೇಕಿ ಅಶ್ವಿನಿ ಗೌಡಗೆ ಹೈಕೋರ್ಟ್ ಲಾಯರೇ ಕೇಸ್ ಮೇಲೆ ಕೇಸ್ ದಾಖಲಿಸಿ ಅಶ್ವಿನಿ ಗೌಡ ಅರೆಸ್ಟ್ ಆಗೋ ಹಾಗೆ ಮಾಡಿದ್ದಾರೆ. ಅಸಲಿಗೆ ಯಾರೀ ಅಶ್ವಿನಿ ಗೌಡ? ಅಷ್ಟೊಂದು ದೊಡ್ಡ ಸಾಧನೆ ಮಾಡಿದ್ದಾರಾ ಇವರು? ಈಗ ಅರೆಸ್ಟ್ ಆಗ್ತಿರೋದು ಯಾಕೆ? ಎಲ್ಲವನ್ನ ನೋಡೋಣ ಬನ್ನಿ. ಅಶ್ವಿನಿ ಗೌಡರವರು ಕನ್ನಡದ 25 ಸೀರಿಯಲ್ಗಳಲ್ಲಿ ಮತ್ತು 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದರೆ ಇವರು ಸೀರಿಯಲ್ ಮತ್ತು ಸಿನಿಮಾಗಳಿಗಿಂತ ಹೋರಾಟಗಳಲ್ಲಿ, ರಾಜಕೀಯದಲ್ಲೇ ಹೆಚ್ಚು ಕಾಣಿಸಿಕೊಂಡಿರೋದು. ಇವರಿಗೆ ಈಗ ಕೇವಲ 40 ವರ್ಷ ವಯಸ್ಸು. ಆದ್ರೆ ಬಿಗ್ ಬಾಸ್ನಲ್ಲಿ ನಾನು ದೊಡ್ಡೋಳು, ನನ್ನ ಮಾತನ್ನ ನೀವೆಲ್ಲ ಕೇಳಬೇಕು ಅಂತ ಬಿಲ್ಡಪ್ ತಗೋತಾನೇ ಇರ್ತಾರೆ. ಇವರು 17 ವರ್ಷಕ್ಕೆಲ್ಲ ಮದುವೆ ಆದ್ರು. 19ನೇ ವಯಸ್ಸಿಗೆಲ್ಲ ಅವರ ಮಗ ಹುಟ್ಟಿದ.
30ನೇ ವಯಸ್ಸಿಗೆಲ್ಲ ಗಂಡನನ್ನ ಬಿಟ್ಟು ಡಿವೋರ್ಸ್ ಮಾಡಿಕೊಂಡ್ರು. ಜನ ಇವರನ್ನ ಬಿಗ್ ಬಾಸ್ ನಲ್ಲಿ ಆಡೋ ರೀತಿ ನೋಡಿ ಕ್ಯಾಕರ್ಸಿ ಮುಖಕ್ಕೆ ಉಗಿತಿದ್ದಾರೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ನಲ್ಲಿ ಜನಾನೇ ಇವರ ಜೊತೆ ಇರೋಕಾಗಲ್ಲ, ಇನ್ನ ಪಾಪ ಅವರ ಗಂಡ ಹೇಗಿದ್ರೋ ಅಂತ ಆಡ್ಕೋತಿದ್ದಾರೆ. ಇನ್ನ ಇವರಿಗೆ ಚಮಚ ಅನ್ನುವಂತಹ ರೀತಿ ಜಾನ್ವಿ ಕೂಡ ಇವರು ಏನೇ ಮಾಡಿದ್ರು ಸಹ ಅದಕ್ಕೆ ತಾಳವನ್ನ ತಟ್ಕೊಂಡು ಅವರು ಮಾಡಿದ್ದೆಲ್ಲ ಸರಿ ಅಂತ ಮಾತನಾಡ್ತಿರ್ತಾರೆ. ಇನ್ನು ಬಿಗ್ ಬಾಸ್ಗೆ ಜನರು ಹೋಗೋದೇ ಒಳ್ಳೆ ಹೆಸರು ಮಾಡೋಕೆ ಮತ್ತು ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಆಫರ್ಸ್ ಮತ್ತು ಅವಕಾಶಗಳು ಸಿಗಲಿ ಅಂತ ಒಂದು ಕಾರಣಕ್ಕೆ. ಆದ್ರೆ ಈ ಅಶ್ವಿನಿ ಗೌಡಗೆ ಯಾಕೆ ಬೇಕಾಗಿತ್ತು ಬಿಗ್ ಬಾಸ್? ಹೇಳ್ಕೊಳ್ಳೋಕೆ ಹೋರಾಟಗಾರ್ತಿ, ಆದ್ರೆ ಮತ್ತೊಬ್ರನ್ನ ಹೀಯಾಳಿಸಿ ಮಾತನಾಡೋದು, ಚೀಪಾಗಿ ಮಾತನಾಡೋದು ಇದೇ ಇವರ ಕೆಲಸ. ಕಳೆದ ವಾರ ಈ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇಡೀ ರಾತ್ರಿ ಎಲ್ಲ ಯಾರಿಗೂ ನಿದ್ದೆ ಮಾಡೋಕೆ ಬಿಡದೆ ಗೆಜ್ಜೆ ಅಲ್ಲಾಡಿಸುತ್ತಾ ಡಿಸ್ಟರ್ಬ್ ಮಾಡ್ತಿರ್ತಾರೆ. ಅದನ್ನ ರಕ್ಷಿತಾ ತಲೆ ಮೇಲೆ ಗೂಬೆ ಕೂರಿಸೋಕೆ ನೋಡ್ತಾರೆ ಈ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇಬ್ರು ಸೇರ್ಕೊಂಡು. ಆದ್ರೆ ರಕ್ಷಿತಾ ಇವರಿಗೆ ಭಯ ಪಡದೆ ನಾನು ತಪ್ಪು ಮಾಡಿಲ್ಲ, ನೀವೇ ಮಾಡಿರೋದು ಅಂತ ವಾದಿಸ್ತಾಳೆ. ಅಷ್ಟಕ್ಕೆ ಈ ದುರಹಂಕಾರಿ ಅಶ್ವಿನಿ ಗೌಡ ರಕ್ಷಿತಾಳ ಮೈ ಮೇಲೆ ಜಗಳಕ್ಕಿಳಿತಾರೆ. ಅಷ್ಟೇ ಅಲ್ಲದೆ ರಕ್ಷಿತಾಳ ಸೂಟ್ಕೇಸ್ ತೆಗೆದು ಬಟ್ಟೆಗಳನ್ನೆಲ್ಲ ತೋರಿಸ್ತಾ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತಾಗುತ್ತೆ ಅಂತೆಲ್ಲ ನಿಂದಿಸ್ತಾರೆ. ಇದೆಲ್ಲ ಆದ್ಮೇಲೆ ಜಾನ್ವಿ ಹತ್ತಿರ ಇವಳು ಎಸ್ ಕ್ಯಾಟಗರಿ ಅವಳು, ನನಗೆ ಆ ಎಸ್ ಕ್ಯಾಟಗರಿ ಜನ ಕಂಡ್ರೆ ಆಗಲ್ಲ ಅಂತ ಹೇಳ್ತಾರೆ. ಆಗ ಜಾನ್ವಿ ಅದಕ್ಕೆ ನಗ್ತಾಳೆ. ಇವೆಲ್ಲವನ್ನ ಕಿಚ್ಚ ಸುದೀಪ್ ರವರು ಶನಿವಾರ ವಾರದ ಕಥೆಯಲ್ಲಿ ಚೆನ್ನಾಗಿ ಕ್ಲಾಸ್ ತಗೊಂಡು ಬೈತಾರೆ ಮತ್ತು ನೀವು ಮಾತನಾಡಿದ್ದು ತಪ್ಪು ಅಂತ ಕೂಡ ಹೇಳ್ತಾರೆ. ಆದ್ರೆ ಅಶ್ವಿನಿ ಗೌಡ ಮಾತ್ರ ಎಸ್ ಕ್ಯಾಟಗರಿ ಅಂದ್ರೆ ಏನು ಅಂತ ಅರ್ಥವನ್ನ ಹೇಳೋದಿಲ್ಲ. ಇದು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ಚರ್ಚೆಯಾಗುತ್ತೆ. ಏನು ಎಸ್ ಕ್ಯಾಟಗರಿ ಅಂದ್ರೆ? ಎಸ್ ಅಂದ್ರೆ ಸ್ಲಮ್ ಅಂತ ಅರ್ಥನಾ ಅಥವಾ SC ST ಜನಾಂಗ ಅಂತ ಅನ್ನುವ ಅರ್ಥನಾ ಎಂಬ ಪ್ರಶ್ನೆಗಳು ಪ್ರತಿಯೊಬ್ಬರಲ್ಲೂ ಕೂಡ ಹುಟ್ಕೊಳ್ತವೆ. ಇವರ ದುರಹಂಕಾರಕ್ಕೆ ಬ್ರೇಕ್ ಹಾಕಬೇಕೆಂದು ಖುದ್ದು high court lawyer Bidadi police ಠಾಣೆಯಲ್ಲಿ ಅಶ್ವಿನಿ ಗೌಡರ ಮೇಲೆ ಕೇಸನ್ನ ದಾಖಲಿಸ್ತಾರೆ. ಕೇವಲ ಅಶ್ವಿನಿ ಗೌಡ ಮಾತ್ರ ಅಲ್ಲ, ಬಿಗ್ ಬಾಸ್ನ ಹೆಡ್, ಬಿಗ್ ಬಾಸ್ನ ಡೈರೆಕ್ಟರ್ ಎಲ್ಲರ ಮೇಲೂ ಕೂಡ ಕೇಸನ್ನ ದಾಖಲಿಸಿದ್ದಾರೆ. ಯಾಕಂದ್ರೆ ಅಶ್ವಿನಿ ಗೌಡರವರು ಈ ರೀತಿ ಮಾತನಾಡಿರೋದಕ್ಕೆ ಬಿಗ್ ಬಾಸ್ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ. ಅದಕ್ಕಾಗಿ ಅಶ್ವಿನಿ ಗೌಡ ಸೇರಿದಂತೆ ಬಿಗ್ ಬಾಸ್ ಮೇಲೂ ಕೇಸ್ ಬುಕ್ ಆಗಿದೆ. ಇನ್ನು ಅಶ್ವಿನಿ ಗೌಡರ ಮೇಲೆ Prevention of Atrocities Act section 153ರ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಅಟ್ರಾಸಿಟಿ ಕೇಸ್ ಅಂದ್ರೆ ತುಂಬಾ ಪ್ರಮುಖವಾದ ಕೇಸ್. ಅದಕ್ಕೆ ಪೊಲೀಸರು ಸೀದಾ ಬಿಗ್ ಬಾಸ್ ಮನೆಗೆ ಹೋಗಿ ಬಾಗಿಲು ತಟ್ಟಿದ್ದಾರೆ ಮತ್ತು ಅಶ್ವಿನಿ ಗೌಡರನ್ನು ಅರೆಸ್ಟ್ ಮಾಡಿ ಸೀದಾ ಬಿಡದಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಮತ್ತು ಅರೆಸ್ಟ್ ಆಗಿ ಹೋಗುವಾಗ್ಲೂ ಕೂಡ ಅಶ್ವಿನಿ ಗೌಡರವರ ಮುಖದಲ್ಲಿ ಯಾವುದೇ ರೀತಿಯ ಪಶ್ಚಾತ್ತಾಪ ಇರಲಿಲ್ಲ. ಸ್ಟೈಲ್ ಆಗಿ ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ಧರಿಸಿ ಒಂದು ಗಾಗಲ್ಸ್ ಹಾಕೊಂಡು ದೊಡ್ಡ ಸಾಧನೆ ಮಾಡಿರುವಂತಹ ರೀತಿ ಪೋಸ್ ಕೊಡುತ್ತಾ ಅಶ್ವಿನಿ ಗೌಡರವರು ಹೊರಬಂದಿದ್ದಾರೆ.
ಇನ್ನು ಈಗ ಅಶ್ವಿನಿ ಗೌಡರವರ ವಿಚಾರಣೆ ನಡೀತಿದೆ. ಅಟ್ರಾಸಿಟಿ ಕೇಸ್ ಏನಾದ್ರೂ ಪ್ರೂವ್ ಆದ್ರೆ ಅಶ್ವಿನಿ ಗೌಡ ಬಿಗ್ ಬಾಸ್ ನಿಂದ ಎಲಿಮಿನೇಟ್ ಆಗೋದು ಮಾತ್ರ ಅಲ್ಲ, ಅವರಿಗೆ ಜೈಲು ಶಿಕ್ಷೆ ಆಗಲಿದೆ. ಹೌದು ಸ್ನೇಹಿತರೆ, ಅಟ್ರಾಸಿಟಿ ಕೇಸ್ನಲ್ಲಿ ಕನಿಷ್ಠ ಪಕ್ಷ ಅಂತಂದ್ರು 6 ತಿಂಗಳಿನಿಂದ ಗರಿಷ್ಠ ಅಂತಂದ್ರೆ 5 ವರ್ಷದವರೆಗೆ ಜೈಲು ಶಿಕ್ಷೆ ಆಗಲಿದೆ. ಇದೇನಾದ್ರೂ ಪ್ರೂವ್ ಆದ್ರೆ ಅಶ್ವಿನಿ ಗೌಡಗೆ ಜೈಲು ಶಿಕ್ಷೆ ಗ್ಯಾರಂಟಿ. ಅಶ್ವಿನಿ ಗೌಡ ಇಂದ ಬಿಗ್ ಬಾಸ್ಗೂ ಕೆಟ್ಟ ಹೆಸರು ಬರುತ್ತೆ ಅಂತಾನೆ ಹೇಳಬಹುದು. ಅಶ್ವಿನಿ ಗೌಡಗೆ 150 ಮನೆ ಬಾಡಿಗೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಕೋಟ್ಯಾಂತರ ರೂಪಾಯಿ ಆಸ್ತಿ ಇತ್ತು ಮತ್ತು ಆಚೆ ಒಳ್ಳೆ ಹೆಸರು ಕೂಡ ಮಾಡಿದ್ರು. ಆದ್ರೆ ಬಿಗ್ ಬಾಸ್ ಮನೆಗೆ ಹೋಗಿ ಇರುವಂತಹ ಹೆಸರನ್ನು ಕೂಡ ಹಾಳು ಮಾಡ್ಕೊಂಡ್ಬಿಟ್ರು. ಇನ್ನು ಅಶ್ವಿನಿ ಗೌಡರವರ ಮೇಲೆ ಕೇಸ್ ಪ್ರೂವ್ ಆದ್ರೆ ಅವರಿಗೆ ಶಿಕ್ಷೆ ಆಗುತ್ತೆ. ಆದ್ರೆ ಪ್ರೂವ್ ಆಗೋದು ಕಷ್ಟ. ಆದ್ರೆ ಅಶ್ವಿನಿ ಗೌಡರವರು ಏನಾದ್ರೂ ನಾಟಕವಾಡ್ಕೊಂಡು, ಇಲ್ಲ ನಾನು ಬರೀ ಎಸ್ ಅಂತ ಹೇಳಿದ್ದು, ಎಸ್ ಅಂದ್ರೆ ಸೂಪರ್ ಟ್ಯಾಲೆಂಟೆಡ್ ಹುಡುಗಿ, ಸುಪೀರಿಯಾರಿಟಿ ಹುಡುಗಿ ಅಂತ ಬಣ್ಣ ಬದಲಾಯಿಸಿ ಕತೆ ಏನಾದ್ರೂ ಕಟ್ಬಿಟ್ರೆ ಆಗ ಯಾವುದೇ ಶಿಕ್ಷೆ ಆಗೋದಿಲ್ಲ. ಇನ್ನು ಕಿಚ್ಚ ಸುದೀಪ್ ರವರು ಕೂಡ ಇದರ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಪೊಲೀಸರು ವಿಚಾರಣೆ ಮಾಡ್ತಿದ್ದಾರೆ, ಅವರೇನಾದ್ರೂ ತಪ್ಪು ಮಾಡಿದ್ರೆ ಕಾನೂನು ಕ್ರಮ ಕೈಗೊಳ್ಳಲಿದೆ, ಅದಕ್ಕೆ ನಾವು ತಲೆ ಹಾಕಬಾರ್ದು ಎಂದು ಹೇಳಿದ್ದಾರೆ. ಈಗ ವಿಚಾರಣೆ ನಡೀತಿದ್ದು, ವಿಚಾರಣೆ ಮುಗಿದ ಮೇಲೆ ಅಶ್ವಿನಿ ಗೌಡರವರು ಮತ್ತೆ ಬಿಗ್ ಬಾಸ್ಗೆ ವಾಪಸ್ ಬರಲಿದ್ದಾರೆ. ಒಟ್ನಲ್ಲಿ ಈ ಬಾರಿಯ ಬಿಗ್ ಬಾಸ್ ಮೊದಲು ಪೊಲ್ಯೂಷನ್ ಬೋರ್ಡ್ನಿಂದ ಬಂದ್ ಮಾಡಲಾಗಿತ್ತು. ಈಗ ನೋಡಿದ್ರೆ ಅಶ್ವಿನಿ ಗೌಡರವರ ಕಾರಣಕ್ಕಾಗಿ ನೆಗೆಟಿವ್ ಸುದ್ದಿಯಾಗಿದೆ. 30 ದಿನಕ್ಕೆ ಇಷ್ಟೊಂದು ಅವಾಂತರವಾದ್ರೆ ಇನ್ನು 100 ದಿನ ಮುಗಿಯೋ ಅಷ್ಟರಲ್ಲಿ ಏನೆಲ್ಲ ಅವಾಂತರ ಆಗುತ್ತೋ ಕಾದು ನೋಡ್ಬೇಕಷ್ಟೆ. ಇನ್ನು ನಿಮ್ಮ ಪ್ರಕಾರ ಈ ವಿಚಾರದಲ್ಲಿ ಅಶ್ವಿನಿ ಗೌಡಗೆ ಜೈಲು ಶಿಕ್ಷೆ ಆಗಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.